ಈ ಕೇಸಲ್ಲಿ ಸರ್, ಈ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಪ್ರಕ್ರಿಯೆಗೆ ಸರ್ಕಾರ ಶುರು ಮಾಡಬಹುದು ಅಂತ ಇದೆ. ಇದು ಹೇಗೆ? ಇದು ನೆಸೆಸಿಟಿ ಇದೆಯಾ ಇದರಲ್ಲಿ?
ಒಂದು 100% ನಾನು ಭಾಳಷ್ಟು ಮಾಧ್ಯಮಗಳಲ್ಲಿ ಈ ವಿಚಾರಗಳನ್ನ ಮೊದಲೇ ಒಂದು ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಯಲ್ಲಿ ಬಂದಿತ್ತಿದ್ದು, ಈ ಫಾಸ್ಟ್ಟ್ರ್ಯಾಕ್ ಮಾಡಿಬಿಡಬೇಕು ಇವರಿಗೆ ಅಂತ. ಒಂದು ನಾನು ನನ್ನ ವೈಯಕ್ತಿಕ ಹೇಳಿಕೆ ಮತ್ತು ಭಾಳ ಸ್ವಲ್ಪ ಕಾಂಟ್ರವರ್ಸಿ ಆದರೂ ಆಗ್ಬೋದು, ಹೇಳ್ಬಿಡ್ತೀನಿ.
ಓಕೆ. ಹ್ಞೂ
ಈಗ ಗಾಂಧೀಜಿ ಕೊಲೆ ಮಾಡಿದವರ ಏನಾದರೂ ರಾಜೀವ್ ಗಾಂಧಿ ಮರ್ಡ್ರಾಗಿ ಫಾಸ್ಟ್ಟ್ರ್ಯಾಕ್ ಕೋರ್ಟಾ?
ಹ್ಞೂ ಹ್ಞೂ ಓಕೆ.
ಏನಲ್ಲಲ್ಲ. ಇವತ್ತು ಇಂತಹ ಪ್ರಕರಣಗಳಿಗೆ ನೀವು ಫಾಸ್ಟ್ಟ್ರ್ಯಾಕ್ ಮಾಡಬೇಕಾದ್ರೆ ಆ ಪ್ರಕರಣ ಅತ್ಯಂತ ಇದಾಗಿರಬೇಕು.
ಹ್ಞೂ ಓಕೆ. ಹ್ಞೂ
ಇಲ್ಲ ರಾಜ್ಯ ಮಟ್ಟದಲ್ಲಿ, ಇಲ್ಲ ರಾಜಕೀಯವಾಗಿ, ಇಲ್ಲ ನಮ್ಮ ಸಾಮಾಜಿಕ ಇದರೊಳಗಡೆ ಅದು ಹೊಡೆತ ಬಿದ್ದಿರೋಂಥದ್ದು.
ಹ್ಞೂ ಓಕೆ, ಕರೆಕ್ಟ್.
ಹೌದಾ? ಇವತ್ತು ತೆಲುಗಿದ್ದು ಫಾಸ್ಟ್ಟ್ರ್ಯಾಕ್ ಮಾಡ್ದು ಯಾಕೆ?
ಹ್ಞೂ
ಎಕಾನಮಿಕಲಿ ಏಟ್ ಬಿತ್ತು, ಸ್ಟ್ಯಾಂಪು ಪೇಪರ್ಗಳೆಲ್ಲ ಆಯಿತು, ಒಂದು ರಾಜ್ಯ ಅಲ್ಲ 7-8 ರಾಜ್ಯದಲ್ಲೆಲ್ಲ ಆಯಿತು.
ಓಕೆ.
ಅದು ದಂಡುಪಾಳ್ಯಕ್ಕೆ ಫಾಸ್ಟ್ಟ್ರ್ಯಾಕ್ ಮಾಡಿದ್ರು. Because ಯಾಕೆ ಅಂದರೆ ಅವ್ರನ್ನ ಹೊರಗಡೆ ಬಿಟ್ಟರೆ ಅಪಾಯ ಅಂತ.
ಅಷ್ಟು ಅಪಾಯ ಅಂತ. ಕರೆಕ್ಟ್.
ಅದಕ್ಕೆ ಪರಪ್ಪನಗ್ರಹದಿಂದ ಅಲ್ಲೇ ಹೊರಗಡೆ ಬದಿಯಲ್ಲಿ ಒಂದು ಸ್ಪೆಷಲ್ ಕೋರ್ಟನ್ನ ಫಾರ್ಮ್ ಮಾಡಿದರು.
ಓಕೆ.
ಹೌದಾ?
ಹ್ಞೂ ಜಯಲಲಿತಾ.
ಒಪ್ಕೊಂಡ್ರಿ. ಜಯಲಲಿತಾ ಕೇಸಿಗೆ ಬರ್ತೀರಿ. ಇವೆಲ್ಲವನ್ನು ತುಲನೆ ಮಾಡಿದಾಗ ಇದೇನಂತ ದೊಡ್ಡ ಆಶ್ಚರ್ಯ ಯಾಕ್ರೆ ಮಾಡಬೇಕು? ಆದರೆ ಇದ್ರ ಹಿಂದೆ ಹಲವಾರು ಕೈಗಳಿದೆ, ಕೈವಾಡಗಳು ಇದೆ.
ಹ್ಞೂ ಓಕೆ.
ಯಾಕೆ ಗೌರಿ ಲಂಕೇಶ್ ಕೇಸನ್ನ ನಾನು ನಡೆಸ್ತಾ ಇದ್ದೀನಿ. ನಾವು ಒಂದು 6-7 ಜನಕ್ಕೆ ನಾವು ಅಪಿಯರ್ ಆಗ್ತಾ ಇದ್ದೀವಿ.
ಓಕೆ.
ಗೌರಿ ಲಂಕೇಶು ಸಾಮಾಜಿಕ ಇದರಲ್ಲಿ ಭಾಳ ಇದರಲ್ಲಿ ಇದ್ದಂಥವ್ರು, ಪ್ರೈಮ್ ಲೈನಲ್ಲಿ ಇದ್ದಂಥವ್ರು. ಹೌದಾ?
ಹ್ಞೂ
ಮಾಧ್ಯಮದಲ್ಲಿದ್ದರು, ಪ್ರೆಸ್ ರಿಪೋರ್ಟ್ರು, ಅವ್ರದೇ ಸಂಪಾದಕರು ಎಲ್ಲ ಇದ್ದರು. ಅದಕ್ಕೆ ನೀವು ಫಾಸ್ಟ್ಟ್ರ್ಯಾಕ್ ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಓಕೆ.
ಹಾಗೇನೆ PUC ಪತ್ರಿಕೆಗಳ ಲೀಕ್ ಆಗಿದ್ದು, ಅವನು ಶಿವಕುಮಾರು ಅವ್ರದ್ದೆಲ್ಲ, ಅವಕ್ಕೆಲ್ಲ ಕೋಕ ಹಾಕಿದ್ರು.
ಕಿಂಗ್ ಪಿನ್ಗಳು ಒಂದು ಮೂರ್ನಾಲ್ಕು ಜನ ಇದ್ರು ಅದರಲ್ಲಿ.
ಹಾಂ, PSI ಹಗರಣ, ಇವುಗಳಿಗೆ ನೀವು ಹಾಕಕ್ಕೆ ಹೋಗಲ್ಲ.
ಕರೆಕ್ಟ್. ಹ್ಞೂ
ಇದು ಯಾವುದು? ನಾನು ನೀವೇನು ಹೇಳಿದ್ರಿ, ಈ ನೆಲದ ಕಾನೂನು ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು, ಆ ಮಟ್ಟದಲ್ಲಿ ಯೋಚನೆ ಮಾಡಿದಾಗ ಫಾಸ್ಟ್ಟ್ರ್ಯಾಕ್ ಅಲ್ಲ. ಇವತ್ತು ಹಲವಾರು ಜೈಲುಗಳಲ್ಲಿ ಈಗೇನು ನಡೆದಿದೆ ಘಟನೆ, ಅದಕ್ಕಿಂತ ಹೀನಾಯವಾಗಿ ಕೊಲೆ ಮಾಡಿದಂಥ ಅಪರಾಧಿಗಳು ತಮ್ಮ ನ್ಯಾಯಕ್ಕಾಗಿ ಕಾಯ್ತಾ ಕೂತಿದ್ದಾರೆ.
ಓಕೆ. ಇದಕ್ಕೆ ಅರ್ಜೆಂಟ್ ಏನು ಅಂತ.
ನನ್ನ ಹಿಂದೆ ಬಾರಯ್ಯ ಅಂತ ಕ್ಯೂ ಅಲ್ಲಿ ನೀನೇನು ಮುಂದೆ ಹೋಗಿ ಮಾಡಿಬಿಟ್ಟು ಆಮೇಲೆ ನೀವು ಅಲ್ಲಿ ಫಾಸ್ಟ್ಟ್ರ್ಯಾಕ್ ಮಾಡ್ಕೊಳ್ಳೋ ಒಂದು ಲೆಕ್ಕಾಚಾರ ಹೇಗಿದೆ ಅಂದರೆ ಅಲ್ಲಿ ಅಕ್ಯೂಟಾಗೆ ಬಂದ್ಬಿಡ್ತಾರೆ ಇವರು ಅಂತ,
ಅದಾಯ್ತು ಅಂದರೆ ಇವ್ರು ಆಚೆ ಬಂದರು ಅಂತ ಲೆಕ್ಕಾಚಾರ.
ಬಂದ್ರು ಅಂತಾನೆ ಲೆಕ್ಕ.
ಓಕೆ, ಹಾಗ ಅದು.
ಇವೆಲ್ಲದರ ಹಿಂದೆ ಕೈವಾಡ ಏನು ಅಂದರೆ, because he is one celebrity.
ಹ್ಞೂ
ಆದರೆ ಯಾವುದೇ ರೀತಿಯ ಒಂದು ರಾಜ್ಯ ಸರ್ಕಾರ ಆಗಲಿ ರಾಷ್ಟ್ರ ಮಟ್ಟದಲ್ಲಾಗಲಿ ಯಾವುದರಲ್ಲೂ ಮನ್ನಣೆಯನ್ನು ಪಡೆದಿಲ್ಲ. ಒಬ್ಬ ಸೆಲೆಬ್ರಿಟಿ ಫಿಲಮ್ ಆ್ಯಕ್ಟ್ರು ನಾವು ಒಪ್ತೀವಿ. ಅವರ ಮೇಲೆ ಪ್ರೆಸೆಂಟ್ ಇದರಲ್ಲಿ ಸಿನಾರಿಯೋದಲ್ಲಿ ಹಲವಾರು ನಿರ್ಮಾಪಕರು ನಿರ್ದೇಶಕರುಗಳು ದುಡ್ಡು ಹಾಕಿದ್ದಾರೆ.
ದುಡ್ಡು ಹಾಕಿದ್ದಾರೆ.
ಮೇನ್ ಅದೇನೆ ಬಂಡವಾಳನ ನಾವು ಹಾಕಿದ್ದೀವಿ ಸ್ವಾಮಿ. ನಮ್ಮ ಬಂಡವಾಳದ ಕತೆ ಏನು? ಇವತ್ತು ನೀವು ಹಿಂದಿ ಫಿಲಮ್ಗೆ ಹೋಗಿ ಅಜಿಂಕ್ಯ ಹೊಡೆದವರು, ಮತ್ತು AK-47 ಇಟ್ಕೊಂಡವರು,
ಸಲ್ಮಾನ್ ಖಾನ್, ಸಂಜಯ್ ದತ್.
ಮತ್ತು ಇನ್ನೂ ಹಲವಾರು ಸಣ್ಣ ಸಣ್ಣದ್ರಲ್ಲಿ ಸಿಕ್ಕಾಕೊಂಡು ಒಳಗಡೆ ಇದ್ದವರು, ಅವರೆಲ್ಲರೂ ಸಹ ಇಲ್ಲಿ 1 ಕೋಟಿ ಇದ್ದರೆ ಅಲ್ಲಿ 1000 ಕೋಟಿಗಳಲ್ಲಿ ಇನ್ವೆಸ್ಟ್ಮೆಂಟು.
ಕರೆಕ್ಟ್.
ಅಯ್ಯೋ ನಮ್ಮ ಹೀರೋ ಒಳಗಡೆ ಹೊಟ್ಟೋಗ್ಬಿಟ್ಟ, ನಮ್ಮ ಶೂಟಿಂಗ್ ನಿಂತು ಹೋಗ್ಬಿಡುತ್ತೆ ಅಂತ ಹೇಳಿ. ಅದೇ ಸಿನಾರಿಯೋ ಇಲ್ಲಿದೆ.
ಓಕೆ.
ಅದಕ್ಕೆ ಇವ್ರೇನು ಮಾಡೋದು, ಯೋಚನೆ ಮಾಡಿ ಇಲ್ಲ ಒಂದು ಫಾಸ್ಟ್ ಟ್ರ್ಯಾಕ್ ಮಾಡಿಸ್ಬಿಡೋಣ, ಅದರಲ್ಲಿ ಆಲ್ಮೋಸ್ಟ್ ಇವ್ರಿಗೆ ಗ್ಯಾರಂಟಿ ಕಾರ್ಡ್ ಇದ್ದ ಹಾಗೆ ಅಕ್ವಿಟಾಗೆ ಬರ್ತಾನೆ ಆರಾಮಾಗಿ.
ಓಕೆ.